ಮಂಡ್ಯದ ನಗರಸಭೆಯ ವತಿಯಿಂದ ಶಂಕರನಗರ ಬಡಾವಣೆಯಲ್ಲಿ ನಡೆದ ಸ್ಮಶಾನದ ಬಳಿ ಸ್ವಚ್ಛತಾ ಹಿ ಸೇವಾ ಶೀರ್ಷಿಕೆ ಅಡಿಯಲ್ಲಿ ನಡೆದ ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮ ನಡೆಯಿತು.
ಹಾಗೂ ಈ ವಾರ್ಡಿನ ಸದಸ್ಯರು ಹಾಗೂ ನಮ್ಮ ಮೊಬಿಲೈಸರ್ಸು, ನಮ್ಮ ಪೌರ ಕಾರ್ಮಿಕರೆಲ್ಲ ಒಳಗೊಂಡಂತೆ ಈ ದಿನ ನಮ್ಮ ಸ್ವಚ್ಛತಾ ಆಂದೋಲನ ಹಮ್ಮಿಕೊಂಡಿದ್ದೇವೆ. ಮಂಡ್ಯ ನಗರದಲ್ಲಿ ನಾಗರಿಕರು ಸ್ವಚ್ಛತೆ ಕಡೆ ಗಮನ ಹರಿಸಿ ಅವರ ಆರೋಗ್ಯ ಕಡೆಯೂ ಗಮನ ಇಡಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಚಾಲನೆ ಕೊಡ್ತಾ ಇನ್ನೂ ಒಂದು ವಾರ ಈ ಕಾರ್ಯಕ್ರಮ ಇರ್ತದೆ ಅಂತ ಹೇಳ್ತಾ ನಗರಸಭೆ ವತಿಯಿಂದ ಜೈ ಹಿಂದ್, ಜೈ ಕರ್ನಾಟಕ, ಜೈ ಪೌರ ಕಾರ್ಮಿಕರು.
ಈ ಸಂದರ್ಭದಲ್ಲಿ ನಗರಸಭೆಯ ಆಯುಕ್ತರಾದ ಯುಪಿ ಪಂಪಾಶ್ರೀ, ನಗರಸಭಾಧ್ಯಕ್ಷ ಎಂವಿ ಪ್ರಕಾಶ್, ನಗರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಟಿ ರವಿ, ಪರಿಸರ ಅಭಿಯಂತರರಾದ ರುದ್ರೇಗೌಡ, ಆರೋಗ್ಯ ನಿರೀಕ್ಷಕರಾದ ಚೆಲುವರಾಜು, ನಗರಸಭೆಯ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ಎಚ್ಎಸ್ ಮಂಜು, ಸದಸ್ಯರಾದ ಮೀನಾಕ್ಷಿ ಪುಟ್ಟಸ್ವಾಮಿ, ನಗರಸಭೆಯ ವ್ಯವಸ್ಥಾಪಕರಾದ ಕಲ್ಪನಾ, ಮುಖಂಡರುಗಳಾದ ಮಹೇಶ್, ಪ್ರಕಾಶ್ ಹಾಗೂ ಭರತ್ ಸೇರಿದಂತೆ ಇನ್ನಿತರರಿದ್ದರು. ಕಾಂಗ್ರೆಸ್ ಸರ್ಕಾರ ರಸ್ತೆ ಗುಂಡಿಗಳನ್ನು ಮುಚ್ಚುವಲ್ಲಿ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿರುವುದನ್ನು ವಿರೋಧಿಸಿ ಮಂಡ್ಯದ ಜೆಸಿ ವೃತ್ತದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದರು. ರಸ್ತೆ ಗುಂಡಿಗಳನ್ನು ಮುಚ್ಚಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರ ತ್ವರಿತವಾಗಿ ರಸ್ತೆ ಗುಂಡಿ ದುರಸ್ತಿಯ ಬಗ್ಗೆ ಕ್ರಮವಹಿಸುವಂತೆ ಆಗ್ರಹಿಸಿದರು.
ಭಾರತ್ ಮಾತಾ ಕಿ ಕಾಲಿ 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 ಕಾಲಿ.
ನಗರದ ಜೆಸಿ ವೃತ್ತದಲ್ಲಿ ಧರಣಿ ಕುಳಿತು ಸಿಎಂ, ಡಿಸಿಎಂ ಡಿಕೆಶಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರ ರಸ್ತೆಗುಂಡಿ ಮುಚ್ಚಿಸದೆ ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಿದೆ, ಗುಂಡಿ ಗ್ಯಾರಂಟಿ, ವಾಹನ ಗುಜರಿಗೆ, ಚಾಲಕ ಆಸ್ಪತ್ರೆಗೆ ಎಂದು ವ್ಯಂಗ್ಯವಾಡಿದರು. ಬಿಟ್ಟಿ ಭಾಗ್ಯ ಕೊಟ್ಟು ಅಭಿವೃದ್ಧಿ ಕೆಲಸ ಮಾಡದೆ ಭಂಡಾಟ ಮಾಡ್ತಿದೆ ಎಂದು ವ್ಯಂಗ್ಯದ ಮೂಲಕ ಆಕ್ರೋಶ ಹೊರಹಾಕಿದರು.
ಆರನೇ ಗುಂಡಿ ಗ್ಯಾರಂಟಿ ಕೊಟ್ಟ ರಾಜ್ಯ ಸರ್ಕಾರಕ್ಕೆ ಚಾಲಕ ಆಸ್ಪತ್ರೆಗೆ, ವಾಹನ ಗುಂಡಿಗೆ, ವಾಹನ ಚಾಲಕ ವಾಹನ ಗುಂಡಿ ಗ್ಯಾರಂಟಿ ಕೊಟ್ಟ ರಾಜ್ಯ ಸರ್ಕಾರಕ್ಕೆ, ಗುಂಡಿ ಮುಚ್ಚಲು ಹೆಣಗಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಪಂಚ ಗ್ಯಾರಂಟಿಗಳ ಗುಂಡಿ ಮುಚ್ಚ.
ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳ ಜೊತೆಗೆ ಒಂದೇನು ಗುಂಡಿ ಗ್ಯಾರಂಟಿ ಕೊಟ್ಟಿದೆಯೋ ಅದ್ರ ವಿರುದ್ಧ ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಇಡೀ ರಾಜ್ಯಾದ್ಯಂತ ಇವತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಒಂದು ಗಂಟೆಗಳ ಕಾಲ ನಾವು ರಸ್ತೆ ತಡೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಇಡೀ ದೇಶಾದ್ಯಂತ ನಮ್ಮ ಬೆಂಗಳೂರನ್ನ ಒಂದು ಏನು ಉದ್ಯಾನ ನಗರಿ ಬೆಂಗಳೂರು ಅಥವಾ silicon city Bengaluru, garden city, ಈ ರೀತಿ ಒಂದು ಒಳ್ಳೆಯ ಹೆಸರಿತ್ತು ಇವತ್ತು ಬೆಂಗಳೂರಿಗೆ. ಇವತ್ತು ಮೋಹನ್ ದಾಸ್ ಪೈ ಅಂತ ಒಬ್ಬ ದೊಡ್ಡ ಉದ್ಯಮಿಗಳು ಇವತ್ತು ಎಲ್ಲ ಕಂಪ್ನಿಗಳು ಕೂಡ ಬೇರೆ ಕಡೆ ಗುಳೆ ಹೋಗ್ತಾ ಇದ್ದಾವೆ, ಬೇರೆ ರಾಜ್ಯಗಳಿಗೆ ಇಲ್ಲಿರುವಂಥ ಕಂಪ್ನಿಗಳು ಹೋಗ್ತಾ ಇದ್ದಾವೆ. ಅಂದರೆ ಇದು ಇವರು ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತೇಳಿ ಇವತ್ತು ಗುಂಡಿ ಬೆಂಗಳೂರು ಮಾಡಿ ಇಟ್ಟಿದ್ದಾರೆ. ಅದ್ರ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷಗಳ ಆಗ್ತಾ ಬಂತು. ಇವತ್ತು ಏನು ಸುಮಾರು ಎಸ್ ಎಂ ಕೃಷ್ಣ ಅವರ ಆದಿಯಾಗಿ ಬೆಂಗಳೂರಿನ ಒಂದು ಭಾರತ ದೇಶದ ಒಂದು ಸಿಲಿಕಾನ್ ವ್ಯಾಲಿಯಾಗಿ ಪರಿವರ್ತನೆ ಮಾಡಬೇಕು ಅಂತೇಳಿ ಮೂರು ದಶಕಗಳಿಂದ ಏನು ಪ್ರಯತ್ನ ಮಾಡಿ ಬೆಂಗಳೂರು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂಥ ಒಂದು ನಗರ ಆಗಿ, ಒಂದು ಸುಂದರ ನಗರ, ಸಿಲಿಕಾನ್ ವ್ಯಾಲಿ, ಗಾರ್ಡನ್ ಸಿಟಿ ಆದಂಥ ಈ ಬೆಂಗಳೂರನ್ನು ಕೇವಲ ಮೂರು ವರ್ಷಗಳ ಅಧಿಕಾರದ ಅವಧಿ ಒಳಗೇನೆ ಅದನ್ನು ಸಂಪೂರ್ಣವಾಗಿ ಹಾಳು ಮಾಡಿ ಈ ಐದು ಗ್ಯಾರಂಟಿಗಳ ಜೊತೆಗೆ ಒಂದು ಗುಂಡಿ ಭಾಗ್ಯವನ್ನು ಕೂಡ ಒಂದು ಹೊಸದಾದ ಒಂದು ಗ್ಯಾರಂಟಿಯನ್ನು ಕೊಟ್ಟಂಥದ್ದು ಈ ರಾಜ್ಯ ಸರ್ಕಾರದ ಒಂದು ದೊಡ್ಡ ಸಾಧನೆ. ಬೇರೆ ವಿಚಾರದಲ್ಲಿ ಸಾಧನೆ ಶೂನ್ಯ ಆದರೂ ಕೂಡ ಈ ಒಂದು ಸಾಧನೆಯಲ್ಲಿ ಅವರದ ಒಂದು ಭಾಳ ಮೇಲ್ಗೈ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತಾದರೂ ಎಚ್ಚೆತ್ಕೊಂಡು ಇವತ್ತು ಬೆಂಗಳೂರಿನಿಂದ ಸಾಲು ಸಾಲಾಗಿ ಉದ್ಯಮಿಗಳು, ಕಂಪ್ನಿಗಳು ಸ್ಥಳಾಂತರ ಮಾಡಿ ಭಾರತ ದೇಶದ ಬೇರೆ ಬೇರೆ ಸಿಟಿಗಳಿಗೆ ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಪ್ರತಿಭಟನೆಯಲ್ಲಿ ಅಶೋಕ್ ಜೈರಾಮ್, ಸಿಟಿ ಮಂಜುನಾಥ್, ವಿವೇಕ್, ಡಾಕ್ಟರ್ ಸದಾನಂದ ಸೇರಿದಂತೆ ಹಲವರು ಇದ್ದರು. ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಡಾಕ್ಟರ್ ಎಚ್ ಡಿ ಚೌಡಯ್ಯ ಹಿತೈಷಿಗಳ ಬಳಗ ಹಾಗೂ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್, ತಂತ್ರಶ್ರೀ ಸರ್ ಎಂ ವಿಶ್ವೇಶ್ವರಯ್ಯ ಹಾಗೂ ಡಾಕ್ಟರ್ ಎಚ್ ಡಿ ಚೌಡಯ್ಯ ಪ್ರತಿಮೆಗಳ ನಿರ್ಮಾಣಗಳ ಸಮಿತಿ ವತಿಯಿಂದ ಹೊಳಲು ಗ್ರಾಮದಲ್ಲಿ ತೊಂಬತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಸಮಾರಂಭವು ಗ್ರಾಮದ ಶ್ರೀ ಬಲಮುರಿ ಗಣಪತಿ ಉದ್ಯಾನವನದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಬಲಮುರಿ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನೆರವೇರಿಸಿ ದಿವಂಗತ ಎಚ್ ಡಿ ಚೌಡಯ್ಯನವರ ಭಾವಚಿತ್ರಕ್ಕೆ ಹಾಗೂ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡುವುದರ ಮುಖಾಂತರ ತೊಂಬತ್ತೆಂಟನೇ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ನಂತರ ಡಾಕ್ಟರ್ ಬಿಎಸ್ ಜಯಶಂಕರ್ ಬಾಬು, ನಿವೃತ್ತ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು, ಪಿಇಎಸ್ ಇಂಜಿನಿಯರ್ ಕಾಲೇಜ್ ಮಂಡ್ಯ ಇವರನ್ನು ಸನ್ಮಾನಿಸಿ ನಂತರ ಮಾತನಾಡಿದ ರಾಜ್ಯ ಒಕ್ಕಲಿಗ ಸಂಘದ ಮಾಜಿ ಉಪಾಧ್ಯಕ್ಷರು ಹಾಗೂ ಸಮಿತಿಯ ಅಧ್ಯಕ್ಷರಾದ ಎಚ್ಎಲ್ ಶಿವಣ್ಣನವರು ಮಾತನಾಡುತ್ತಾ, ಈ ಸಂದರ್ಭದಲ್ಲಿ ಚೌಡಯ್ಯನವರ ಸಮಕಾಲೀನರು ಹಾಗೂ ಒಳ್ಳೆಯ ಜನಪರ ಸೇವೆಯನ್ನ ಮಾಡಿದಂತಹ ಅವರಿಗೆ ಅಭಿನಂದಿಸಿ ಸನ್ಮಾನಿಸಿದ್ದೇವೆ. ಚೌಡಯ್ಯನವರ ಅಧಿಕಾರದಲ್ಲಿದ್ದಾಗ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆಂದು ಹೇಳಿದರು.
ಚೌಡಯ್ಯನವರ ತೊಂಬತ್ತೆಂಟನೇ ಜನ್ಮದಿನದ ಅಂಗವಾಗಿ ಈ ದಿವಸ ಇಲ್ಲಿ ಸೇರಿದ್ದೇವೆ. ನಾವು ಈಗ ಚೌಡಯ್ಯನವ್ರ ಬಗ್ಗೆ ನಾವೇನು ಜಾಸ್ತಿ ಹೇಳಬೇಕಾಗಿಲ್ಲ, ಯಾಕಂದರೆ ನಮ್ಮೂರಿನವರೇ ಬೇಕಾದಷ್ಟು ಕೆಲಸ ಮಾಡಿದ್ದಾರೆ, ಊರಿನ ಅಭಿವೃದ್ಧಿ ಮಾಡಿದ್ದಾರೆ, ದೇವಸ್ಥಾನದ ಅಭಿವೃದ್ಧಿ ಮಾಡಿದ್ದಾರೆ, ರಸ್ತೆಗಳ ಅಭಿವೃದ್ಧಿ ಮಾಡಿದ್ದಾರೆ, ಸಹಕಾರ ರತ್ನ ಆಗಿದ್ದಾರೆ, ಪ್ರಶಸ್ತಿ ಬಂದಿದೆ. ನಾಲ್ಕು ಸಾರಿ ಎಮ್ ಎಲ್ ಎ ಆಗಿದ್ದರು, ಒಂದು ಸಾರಿ ಎಮ್ ಎಲ್ ಸಿ ಆಗಿದ್ದರು. ಇವೇನು ನಾವೇನು ನಾವೇನು ಅವ್ರ ಬಗ್ಗೆ ಇಷ್ಟ ಮಾತಾಡಬೇಕಾಗಿಲ್ಲ. ಅವ್ರಿಗೆ ಆಪ್ತರಾಗಿದ್ದಂಥವ್ರು, ಬಹಳ ಆಪ್ತರಾಗಿದ್ದಂಥ ಜಯಶಂಕರ್ ಬಾಬು ಅವರು. ಜಯಶಂಕರ್ ಬಾಬು ಅವರು ಒಳ್ಳೆಯ ಮೃದು ಸ್ವಭಾವದವರು, ನಿವೃತ್ತ ಸಿವಿಲ್ ಇಂಜಿನಿಯರ್ ಪ್ರೊಫೆಸರು, ನಮ್ಮ ಈ ಪಿ ಎಸ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದರು. ನಮ್ಮ ನಮ್ಮ ಊರಿನ ಯಾವುದೇ ಕೆಲಸ ಗೌಡ್ರು ಬನ್ನಿ ಅಂತ ಬರೋರು, ನಾವು ಅವರ ಕಾಲ ಹಾಕೋಂತೆಲ್ಲ ನಾವು ಕೂಡ ಸರ್ ಬನ್ನಿ ಸರ್ ನಮ್ಮ ಊರಿನಲ್ಲಿ ಒಂದು ಸ್ವಲ್ಪ ಏನೋ ಒಂದು ದೇವಸ್ಥಾನದ ಹತ್ರ ಒಂದು ಸ್ವಲ್ಪ ಕೆಲಸ ಒಂದು ಚೂರು ಮರು ಮಾತಾಡ್ತಾನೆ. ನಮ್ಮ ಊರ ಬಗ್ಗೆ ಅಷ್ಟೊಂದು ಗೌರವ ಇಟ್ಕೊಂಡಿದ್ದಾರೆ, ಚೌಡಯ್ಯನವ್ರ ಬಗ್ಗೆ ಅಷ್ಟೊಂದು ಗೌರವ ಇಟ್ಕೊಂಡಿದ್ದಂಥವ್ರು. ಇವರನ್ನ ಆ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಬೇಕು ಅಂತ ಹೋಗಿ ಕೇಳ್ಕೊಂಡಾಗ ಅವ್ರು ಒಪ್ಪಲೇ ಇಲ್ಲ. ಅಯ್ಯೋ ಗೌಡ್ರು ನನಗೆ ಆಗಲೇ ಎರಡು ಮೂರು ಸಾರಿ ಮಾಡಿಸಿದ್ದಾರೆ, ದಯವಿಟ್ಟು ಮಾಡಿ ನಿಂತ ಆಟನೇ ಮಾಡಿದ್ರು. ಕೊನೆಗೆ ಬಲವಂತವಾಗಿ ಒಪ್ಪಿಸಿ ಕರ್ಕೊಂಡು ಬಂದಿದ್ವಿ. ಇಂಥವ್ರಿಗೆ ಆ ಗೌಡ್ರ ಇಂಥ ಜನ್ಮದಿನ ಸಂದರ್ಭದಲ್ಲಿ ಒಂದು ಸನ್ಮಾನ ಮಾಡುವಂಥ ಅವಕಾಶ ನಮ್ಗೆ ಸಿಕ್ಕಿದೆ. ದೇವರು ಅವರಿಗೆ ಆಯುರ ಆರೋಗ್ಯ ಕುಟುಂಬಕ್ಕೆ ಕೊಡಲಿ.
ಮಾಜಿ ಶಾಸಕರು ಹಾಗೂ ಸಮಿತಿಯ ಪ್ರಧಾನ ಪೋಷಕರಾದ ಎಚ್ ಪಿ ರಾಮು ಅವರ ಮಾತನಾಡುತ್ತಾ, ಚೌಡಯ್ಯನವರು ಅವರ ಅಧಿಕಾರದಲ್ಲಿದ್ದಾಗ ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ ಹಾಗೂ ನಮ್ಮ ಗ್ರಾಮದವರೇ ಎಂಬುದು ನಮಗೆ ಬಹಳ ಸಂತೋಷ. ಅವರು ರಾಜಕಾರಣದಲ್ಲಿ ದೇವೇಗೌಡರ ಸಮಕಾಲೀನರಾಗಿದ್ದರು ಮತ್ತು ಒಳ್ಳೆಯ ಆಡಳಿತ ಹಾಗೂ ಸಹಕಾರ ಕ್ಷೇತ್ರದಲ್ಲಿ ಅತ್ಯುತ್ತಮ ಸೇವೆಯನ್ನ ಮಾಡಿದ್ದಾರೆ. ಇವರಿಗೆ ಸಹಕಾರ ರತ್ನ, ಕರ್ನಾಟಕ ಶ್ರೀ, ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ ಎಂದರು.
ಇವತ್ತಿನ ಕಲಿಸುವ ಸಮಾಜದಲ್ಲಿ ಬಹಳ ಅತ್ಯಂತ ಸರಳ ಸಜ್ಜನಿಕೆಯಾಗಿ ಉತ್ತಮವಾಗಿ ಕೆಲಸ ನಿರ್ವಹಿಸುವಂತವ್ರನ್ನ ಬಹಳ ಉತ್ತಮವಾಗಿ ಗುರುತಿಸ್ತಾ ಇದ್ರು. ಅಂಥವರಲ್ಲಿ ನಮ್ಮ ಜಯಶಂಕರ್ ಬಾಬು ಸಾಹೇಬರು ಒಬ್ರು ಒಬ್ಬರು. ಅವರನ್ನ ಕರೆದು ಇಲ್ಲಿ ಇವತ್ತು ನಾವು ಸನ್ಮಾನಿಸಲಿಕ್ಕೆ ನಮಗೆ ಒಂದು ರೀತಿ ಒಂಥರ ಬಹಳ ಒಂದು ರೀತಿ ಚೌಡಯ್ಯನವರು ಕೊಟ್ಟಂತ ಪ್ರೇರಣೆ, ಅವರು ಕೊಟ್ಟಂತ ಒಂದು ಉತ್ಸಾಹ, ಒಂದು ಉತ್ಸಾಹ ಅಂತ ಅನ್ಸ್ಕೋತೀವಿ. ಭಗವಂತ ಜಯಶಂಕರ್ ಬಾಬು ಸಾಹೇಬರಿಗೆ ಮತ್ತು ಅವ್ರ ಸಂಸಾರಕ್ಕೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಆಶಿಸ್ತಾ, ಪೂಜ್ಯ ಚೌಡಯ್ಯನವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಈಗ ತಾನೇ ಶಿವಣ್ಣವ್ರು ಹೇಳೋದು, ಪೂಜ್ಯ ಚೌಡಯ್ಯನವರು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಸೆಪ್ಟೆಂಬರ್ ಇಪ್ಪತ್ತೈದರಂದು ನಮ್ಮ ಗ್ರಾಮದ ರೈತಾಪಿ ಕುಟುಂಬದಲ್ಲಿರ್ತಕ್ಕಂಥ ಪೂಜ್ಯ ದೊಡ್ಡದೇಗೌಡರು ಹಾಗೂ ಸಣ್ಣಿಂಗಮ್ಮನವರ ಸುಪುತ್ರರಾಗಿ ಜನಿಸಿ ಅವರು ಹಾಕಿದಂಥ ಹೆಜ್ಜೆ ಗೊರಲು ಗ್ರಾಮದಿಂದ ಈ ಮಣ್ಣಿನಿಂದ ಹಿಡಿದು ಏನು ಕರ್ನಾಟಕ ವಿಧಾನಸೌಧದ ಆಡಳಿತ, ಈ ನಾಡಿನ ಆಡಳಿತ ನಿರ್ವಹಣೆ ಮಾಡುವಂತಕ್ಕಂಥ ವಿಧಾನಸೌಧದವರೆಗೆ ಅವ್ರು ಹಾಕ್ತಂಥ ಹೆಜ್ಜೆ ಬಹಳ ಅಮೋಘವಾದದ್ದು. ಬಹುಶಃ ತಾವೆಲ್ಲ ಅವ್ರ ಇತಿಹಾಸವನ್ನು ಕೇಳಿರ್ತೀವಿ. ಇವತ್ತಿನ ರಾಜಕಾರಣಿಗೆ ರಾಜಕಾರಣಿಗಳಿಗೆ ನಾವು ಹೋಲಿಕೆ ಮಾಡಲಿಕ್ಕೆ ಆಗಲ್ಲ. ಇವತ್ತು ಲಕ್ಷ ಲಕ್ಷ ಮಂದಿ ರಾಜಕಾರಣಿಗಳು ಬಂದು ಅವ್ರಿಗೆ ಸಮಾನ ಅಂತ ಹೇಳ್ಬೋದು.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಬಿಎಸ್ ಜಯಶಂಕರ್ ಬಾಬು, ಈ ಒಂದು ಸುವರ್ಣ ಅವಕಾಶ ನನಗೆ ಸಿಕ್ಕಿದೆ ಎಂದರೆ ನನ್ನ ಪುಣ್ಯ. ಅವರ ಜೊತೆಯಲ್ಲಿ ಬೆರೆತು ಅವರ ಕೆಲಸಗಳನ್ನು ಮಾಡುತ್ತಾ ಬಂದವನು ನಾನು. ಆದ್ದರಿಂದ ಅವರ ಹೆಸರಿನಲ್ಲಿ ನನ್ನನ್ನು ಅಭಿನಂದಿಸಿರುವುದು ತುಂಬಾ ಸಂತೋಷ ಎಂದು ಹೇಳಿದರು.
ಜನತೆದು ಅವರ ಹೆಸರಲ್ಲಿ ನಾನು ಮಾಡಿರೋ ಒಂದು ಕಿಂಚಿತ್ತು ಸೇವೆಗೆ ಸನ್ಮಾನ ಅಂತ ಮಾಡಿದ್ದೀನಿ. ಅದಕ್ಕೆ ನಾನು ಎಷ್ಟು ಅರ್ಹನು ಅಂತ ನನಗೆ ಗೊತ್ತಿಲ್ಲ. ನಾನು ತಮ್ಮೆಲ್ಲರಿಗೂ ವಂದಿಸಿ ಅದು ಏನಿದೆ ಆ ಚಿರಋಣ ಇದರಿಂದ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ಒಂದು ಕೋರ್ಕೊಂಡು.
ಈ ಸಂದರ್ಭದಲ್ಲಿ P E T trustee H C Mohan Kumar, ವಕೀಲರಾದ ವಿಜಯಕುಮಾರ್, ಮುಖಂಡರಾದ ಬೋರೇಗೌಡ, ಶಂಕರೇಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮ್ಯಾ ಚೀತನ್, ಉಪಾಧ್ಯಕ್ಷ ನಾರಾಯಣ, ಸೊಸೈಟಿ ಅಧ್ಯಕ್ಷ ಎಚ್ಬಿ ದೊಡ್ಡೇಗೌಡ, ಡೈರಿ ಅಧ್ಯಕ್ಷ ಅನಸೂಯ ಹಾಗೂ ಎಚ್ಡಿ ಕೌಡಯ್ಯ ಪ್ರತಿಮೆ ನಿರ್ಮಾಣ ಸಮಿತಿಯ ಉಪಾಧ್ಯಕ್ಷರಾದ ಎಚ್ಸಿ ಹರಿಪ್ರಸಾದ್, ಕಾರ್ಯದರ್ಶಿ ಲಿಂಗಪ್ಪ, ಸದಸ್ಯರಾದ H P Shivanna, H C Lingaraju, Jattikumar, Ramakrishna, H S Anand, Sridhar, Nandish, Madayya, Manju ಹಾಗೂ ಹೊಳಲು ಗ್ರಾಮದ ಸ್ಥಳೀಯ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಮುಖಂಡರುಗಳು, ಗ್ರಾಮಸ್ಥರು ಹಾಜರಿದ್ದರು.
ಗ್ರಾಮಗಳ ಅಭಿವೃದ್ಧಿಗೆ ಸಂಘ ಸಂಸ್ಥೆಗಳು, ದಾನಿಗಳು ಹಾಗೂ ಸಮಾಜ ಸೇವಕರು ಅಗತ್ಯ ಸಹಕಾರ ನೀಡಿದರೆ ಗ್ರಾಮಗಳ ಅಭಿವೃದ್ಧಿ ಸಾಧ್ಯ ಎಂದು ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಎಚ್ಕೆ ನಂದೀಶ್ ಗೌಡ ತಿಳಿಸಿದರು. ಮದ್ದೂರು ತಾಲೂಕಿನ ಹುಳಗನಹಳ್ಳಿ ಗ್ರಾಮದಲ್ಲಿ ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ ಹಾಗೂ ನರೇಗಾ ವತಿಯಿಂದ ಅಂದಾಜು ಇಪ್ಪತ್ತೈದು ಲಕ್ಷ ರು ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಕಲ್ಯಾಣಿಯನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಕಲ್ಯಾಣಿ ಅಭಿವೃದ್ಧಿಗೆ ಇಪ್ಪತ್ತೈದು ಲಕ್ಷ ರು ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲು ರೂಪುರೇಷೆ ಸಿದ್ಧವಾಯಿತು. ನರೇಗಾ ಮತ್ತು ಪಂಚಾಯಿತಿಯಿಂದ ಹದಿಮೂರು ಲಕ್ಷ ರು ಅನುದಾನ ಬಿಡುಗಡೆಯಾಯಿತು. ಆದರೆ ಕಲ್ಯಾಣಿ ಅಭಿವೃದ್ಧಿಗೆ ಅಷ್ಟು ಅನುದಾನದಲ್ಲಿ ಅಭಿವೃದ್ಧಿಪಡಿಸಲು ಸಾಧ್ಯವಾಗದ ಕಾರಣ ಉಳಿಕೆ ಹನ್ನೆರಡು ಲಕ್ಷ ರು ಹಣವನ್ನು ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಭರಿಸಲಾಗಿದೆ ಎಂದು ತಿಳಿಸಿದರು.
ಹೆಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಹುಳುಗ್ನಹಳ್ಳಿ ಗ್ರಾಮದಲ್ಲಿ ಸುಮಾರು ನೂರಾರು ವರ್ಷಗಳಿಂದ ಕೂಡ ತಿಪ್ಪಾಳ ಅಂತಲೇ ಕರೀತಾ ಇದ್ವು ನಾವು. ಈ ಸರ್ಕಾರಿ ಕಟ್ಟೆನ ಇವತ್ತು ಒಂದು ಕಲ್ಯಾಣಿಯಾಗಿ ನಿರ್ಮಾಣ ಮಾಡಿದ್ದೀವಿ. M G N R E G ಯೋಜನೆಯಡಿ ಮತ್ತು ಕೃಷ್ಣೇಗೌಡ ಚಾರಿಟೇಬಲ್ನ ಟ್ರಸ್ಟ್ನ ಸಹಯೋಗದೊಂದಿಗೆ ಇವತ್ತು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದ ತನಕ ಖರ್ಚು ಮಾಡಿ ಈ ಒಂದು ಕಲ್ಯಾಣಿನ ನಿರ್ಮಾಣ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮಸ್ಥರಿಗೆ ತುಂಬ ಅನುಕೂಲ ಆಗಲಿ ಅಂತೇಳಿ ಈ ಯೋಚನೆ ಮಾಡಿ ಮಾಡಿದ್ದೀವಿ.
ಹುಳಗನಹಳ್ಳಿ ಗ್ರಾಮದ ಶ್ರೀ ಮಂಚಮ್ಮ ಹಾಗೂ ಶ್ರೀ ಬಸವೇಶ್ವರ ದೇವಾಲಯಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿದ್ದ ದೇವರಕಟ್ಟೆ ಹಲವು ವರ್ಷಗಳಿಂದ ಜೀವಜಲವಿದ್ದರೂ ನಿರ್ವಹಣೆ ಕೊರತೆಯಿಂದ ತ್ಯಾಜ್ಯ ರಾಶಿಯಲ್ಲಿ ಮುಚ್ಚಿಹೋಗಿತ್ತು. ಹಬ್ಬ ಹರಿದಿನಗಳಲ್ಲಿ ದೇವಾಲಯಗಳ ಪೂಜಾ ಕಾರ್ಯಗಳಿಗೆ ತೊಂದರೆ ಉಂಟಾಗುತ್ತಿತ್ತು. ಹೀಗಾಗಿ ಕಲ್ಯಾಣಿ ಅಭಿವೃದ್ಧಿಗೆ ಗ್ರಾಮ ಪಂಚಾಯಿತಿಯ ಸಭೆಯಲ್ಲಿ ಅಭಿವೃದ್ಧಿ ಕಾರ್ಯಕ್ಕೆ ನಿರ್ಣಯ ಮಾಡಲಾಗಿತ್ತು ಎಂದರು.
ಹಳ್ಳಿ ಗ್ರಾಮದಲ್ಲಿ ಬಸವೇಶ್ವರ ದೇವಸ್ಥಾನದ ಕಟ್ಟೆಯನ್ನ ಅಂತ ಹೇಳಿದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತೆ ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ ಸಹಯೋಗದೊಂದಿಗೆ ಇವತ್ತು ಒಂದು ಬಸವೇಶ್ವರ ದೇವಸ್ಥಾನದ ಕಟ್ಟೆಯನ್ನ ನವೀಕರಣ ಮಾಡಿ ಒಂದು ಕಲ್ಯಾಣಿಯನ್ನ ನಿರ್ಮಾಣ ಮಾಡಿದೀವಿ. ಆ ಏನಂತ ಹೇಳಿದ್ರೆ ಕೆರೆ ಕಟ್ಟೆಗಳ ಪುನಶ್ಚೇತನ ಒಂದು ಗ್ರಾಮ ಪಂಚಾಯಿತಿಯ ಒಂದು ಆದ್ಯ ಕರ್ತವ್ಯ ಆಗಿದೆ. ಶಿಥಿಲಾವಸ್ಥೆಯಲ್ಲಿದ್ದಂಥ ಕಟ್ಟೆಯನ್ನ ಅದಕ್ಕೆ ನವೀಕರಣ ಮಾಡಿ ಮರುಜೀವವನ್ನ ಕೊಡೋದ್ರ ಮೂಲಕ ಇಲ್ಲಿ ಗ್ರಾಮದ ಅಭಿವೃ ಗ್ರಾಮಸ್ಥರು ಈ ಕಟ್ಟೆಯ ಸದುಪಯೋಗನ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಮತ್ತೆ ಈ ಕೆಲಸವನ್ನ ಮಾಡ್ಲಿಕ್ಕೆ ಎಲ್ಲ ಗ್ರಾಮಸ್ಥರು ಕೂಡ ಪೂರ್ಣ ಪ್ರಮಾಣದಲ್ಲಿ ಸಹಕಾರವನ್ನ ನೀಡಿದ್ದಾರೆ. ಹಾಗೆ ಗ್ರಾಮ ಪಂಚಾಯಿತಿ ಎಲ್ಲ ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಎಲ್ಲ ಸದಸ್ಯರುಗಳು ಕೂಡ ಒಮ್ಮತದಿಂದ ಈ ಕಾಮಗಾರಿಯನ್ನ ಏನು ನಮ್ಮ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರು ಏನ್ ಕೋರಿದ್ರು ಕಟ್ಟೆಯನ್ನ ನವೀಕರಣ ಮಾಡಿ ಪುನರುಜ್ಜೀವನ ಮಾಡಿಕೊಡಿ ಅಂತ, ಆ ಕೆಲಸವನ್ನ ತೆಗೆದುಕೊಂಡು ಅಚ್ಚುಕಟ್ಟಾಗಿ ಕಾಮಗಾರಿಯನ್ನ ಪೂರ್ಣಗೊಳಿಸಿದೀವಿ. ಇದಕ್ಕೆ ಸಹಕಾರ ನೀಡಿದಂತ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ.
ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹುಣುಗ್ನಳ್ಳಿ ಗ್ರಾಮದಲ್ಲಿ ಈ ದಿನ ಯಮ್ನಳ್ಳಿ ಗ್ರಾಮ ಪಂಚಾಯತ್ ಮತ್ತು ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಳೆಯ ಶಿಥಿಲಾವಸ್ಥೆಯಾಗಿರ್ತಕ್ಕಂಥ ಒಂದು ಕಲ್ಯಾಣಿಯನ್ನು ಆಧುನಿಕ ಸ್ಪರ್ಶವನ್ನು ನೀಡಿ ಆಧುನಿಕತೆಯ ಬೆಳಕಲ್ಲಿ ಈ ಒಂದು ಕಲ್ಯಾಣಿಯನ್ನು ಜೀರ್ಣೋದ್ಧಾರ ಮಾಡಿ ಹುಣುಗ್ನಳ್ಳಿ ಗ್ರಾಮಸ್ಥರ ಒಂದು ಅನುಕೂಲಕ್ಕೋಸ್ಕರ ಮತ್ತು ದೇವಸ್ಥಾನಗಳಿಗೆ ಕರಗ ತರೋದಕ್ಕೆ, ಮೀಸಲು ನೀರು ತರೋದಕ್ಕೆ, ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸೋದಕ್ಕೆ ಅನುಕೂಲವಾಗುವಂಥ ನಿಟ್ಟಿನಲ್ಲಿ ಹುಣುಗ್ನಳ್ಳಿಯಲ್ಲಿ ಈ ಒಂದು ಏನಿವತ್ತು ಕಲ್ಯಾಣಿಯನ್ನು ಉದ್ಘಾಟನೆಯನ್ನು ಮಾಡಿದ್ದೀವಿ. ಇದರ ಶ್ರೇಯ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಸದಸ್ಯರು, ಮುಖ್ಯವಾಗಿ ಈ ಗ್ರಾಮದ ಸದಸ್ಯರಾದಂಥ ಮತ್ತು ಮಾಜಿ ಅಧ್ಯಕ್ಷರಾದ ನಂದೀಶ್ ಗೌಡ್ರಿಗೆ ಸಲ್ಲಬೇಕು.
ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೀಣಾ, ಉಪಾಧ್ಯಕ್ಷ ಮಧುಸೂದನ್, ಸದಸ್ಯರಾದ ಅಪ್ಪಾಜಿಗೌಡ, ಕಾಮಾಕ್ಷಿ ಚಲ್ವರಾಜು, ಸೌಭಾಗ್ಯಮ್ಮ, ಜ್ಯೋತಿ, ಪಿಡಿಒ ಲೀಲಾವತಿ, ಸಿಬ್ಬಂದಿ ಜಗದೀಶ್, ಗ್ರಾಮದ ಮುಖಂಡರು, ಯಜಮಾನರು ಹಾಗೂ ಯುವಕರು ಇದ್ದರು.
ಬೆಳ್ಳೂರು ಪೊಲೀಸ್ ಠಾಣೆಯ ಪಿಎಸ್ಐ ರವಿಕುಮಾರ್ ಅವರಿಂದ ದೂರು ನೀಡಲು ಹೋದ ನನ್ನ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿ ಸಮುದಾಯದ ಹೆಸರಿನಲ್ಲಿ ನಿಂದಿಸಿದ್ದು, ಅವರ ವಿರುದ್ಧ ಸಂಬಂಧಿತ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಂಡು ನ್ಯಾಯ ಒದಗಿಸಬೇಕು ಎಂದು ಬೆಳ್ಳೂರು ನಿವಾಸಿ ಅಬುಬಕ್ಕರ್ ಸಿದ್ದಿಕ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಲೇಜು ವಿದ್ಯಾರ್ಥಿಗಳ ಗಲಾಟೆ ವಿಷಯವಾಗಿ ಪೊಲೀಸ್ ಠಾಣೆಗೆ ದೂರು ನೀಡಲು ಹೋದಾಗ ಪೊಲೀಸ್ ಠಾಣೆಯಲ್ಲಿಯೇ ಪಿಎಸ್ಐ ರವಿಕುಮಾರ್ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ಧಾರ್ಮಿಕ ನಿಂದನೆ ಮಾಡಿದ್ದಾರೆ ಎಂದು ಆರೋಪಿಸಿದರು. ಆಗಸ್ಟ್ ಇಪ್ಪತ್ತೊಂದರಂದು ಮಾವನ ಮಗ ಸೈಯದ್ ಉಮರ್ನ ಮೇಲೆ ಹಲ್ಲೆ ಮಾಡಿದ ಹಿನ್ನೆಲೆ ಆಗಸ್ಟ್ ಇಪ್ಪತ್ತೆರಡರಂದು ದೂರು ನೀಡಲು ತೆರಳಿದ್ದ ವೇಳೆ ಈ ಘಟನೆ ನಡೆದಿದೆ. ಇದರಿಂದ ನನ್ನ ಬೆನ್ನಿನ ಟಿ ಹನ್ನೊಂದು ಮತ್ತು ಟಿ ಹನ್ನೆರಡರ ಮೂಳೆಗಳು ಮುರಿದಿವೆ. ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೂ ಇಮೇಲ್, ವಾಟ್ಸ್ಆಪ್ ಮೂಲಕ ದೂರು ನೀಡಿದರೂ ಕ್ರಮ ಜರುಗಿಸದ ಕಾರಣ ನನ್ನ ತಾಯಿ ಎಸ್ಪಿ ಜೊತೆ ನೇರವಾಗಿ ಭೇಟಿಯಾಗದ ಕಾರಣ ಅವರ ಕಚೇರಿ ಸಂಪರ್ಕಿಸಲು ಹೇಳಿದ್ದು, ನಂತರ ದೂರು ದಾಖಲಿಸಿಕೊಳ್ಳಲಾಯಿತು ಎಂದರು. ನಿರಂತರವಾಗಿ ಮುಸ್ಲಿಂ ಸಮುದಾಯದ ಯುವಕರ ಮೇಲೆ ವಿನಾಕಾರಣ ಪ್ರಕರಣ ದಾಖಲಿಸಿ ಅವರ ಜೀವನ ಹಾಳು ಮಾಡುತ್ತಿರುವ ಬೆಳ್ಳೂರು ಪಿಎಸ್ಐ ರವಿಕುಮಾರ್ ವಿರುದ್ಧ ಸಂಬಂಧಿತ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಸ್ಟೇಷನ್ಗೆ ಕೊಟ್ಟೆ. ಆಮೇಲೆ ಅದಾದಮೇಲೆ ಅವರು ಎಮ್ ಎಲ್ ಸಿ ಮಾಡಿಸಿದ್ವಿ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಎಮ್ ಎಲ್ ಸಿ ಮಾಡಿಸಿದ್ವಿ. ಎಮ್ ಎಲ್ ಸಿ ಮಾಡಿಸಾದ್ಮೇಲೆ ಈ ಥರ ನಾವು ಹೋಗಿ ಕೇಳಿದ್ವಿ. ಪಿ ಎಸ್ I ಆದ ರವಿಕುಮಾರ್ ಅವರು ಆವಾಗ ಸ್ಟೇಷನಲ್ಲಿ ಇರಲಿಲ್ಲ. ನಾವು ಕೆ ಸಂಜೆ ತನಕ, ರಾತ್ರಿ ಏಳು ಗಂಟೆ ತನಕ ಕಾಯಿದ್ವಿ. ನಾಳೆ ಬನ್ನಿ ಅಂತ ಕಳಿಸಿದ್ರು. ನಾ ನಾಳೆ ದಿನ ನಾನೇನು ಮಾಡಿದೆ, ನಾನು ಫೋನ್ ಮಾಡಿ ಕರೆಸಿದ್ರು ಈ ಥರ ಬನ್ನಿ ಅಂತ. ಸ್ಟೇಷನ್ಗೆ ಹೋದಾಗ ಏನು ಮಾಡಿದ್ರು, ನಾನು ಒಬ್ಬನೇ ಹೋಗಿದ್ದೆ, ನಾನು ಮತ್ತು ಇನ್ನೊಬ್ಬ ಹೋಗಿದ್ವಿ, ನಾಗರಾಜ್. ಏನು ಇಂಟೆನ್ಷನ್ ಏನೂ ಇಲ್ದಲೆ ಬಾ ಕೇಸ್ ಬಗ್ಗೆ ಮಾತಾಡಬೇಕು ಅಂತ ಕರ್ಕೊಂಡೋಗಿ ನಾನು ಹೋದ ತಕ್ಷಣ ಏನು ಮಾಡಿದ್ರು, ನನ್ನ ಫೋನ್ ಇಸ್ಕೊಂಡು ಸ್ಟೇ ಟೇಬಲ್ ಮೇಲೆ ಇಟ್ಕೊಂಡ್ರು. ಅವ್ರ ರೂಮ್ ಇದ್ರಲ್ಲ, ಆ ರೂಮಲ್ಲಿ ಒಳಗಡೆ ಇಟ್ಕೊಂಡು ನಿನ್ನ ಫೋನ್ ಒಳಗಡೆ ಇಕ್ಕು ಅಂತ ಹೇಳಿದ್ರು. ಫೋನು ಇಕ್ಕದೆ ನಾನು ಫೋನ್ ಇಕ್ಕ ತಕ್ಷಣ ನೆಲದ ಮೇಲೆ ಕೂರು ಅಂದರು. ಸರ್ ನಾನು ಯಾಕೆ ಕೂರಲಿ, ನಾನೇ ಕಂಪ್ಲೇಂಟ್ ಕೊಡೋಕ್ಕೆ ಬಂದಿರೋದು, ನಾನೇ ಎಫ್ ಐ ಆರ್ ಕೊಡೋಕ್ಕೆ ಮಾಡಿರೋದು, ನಾನು ಯಾಕೆ ನೆಲದ ಮೇಲೆ ಕೂರಲಿ ಅಂತ ಕೇಳಿದೆ. ಇನ್ನು ನಿನ್ನ ನೆಲದ ಮೇಲೆ ಕೂರಲೇಬೇಕು ಕಣೋ ಅಂತ ಹೇಳಿದ್ರು. ಸರ್ ನಾನು ಕೂರಲ್ಲ ಅಂದೆ. ಆವಾಗ ಏನು ಮಾಡಿದ್ರು, ಪಿ ಸಿಗಳಿಗೆ ಇಟ್ಕೊಂಡು ಅವ್ನು ಕೂರಿಸ್ರಿ ಕೆಳಗಡೆ ಅಂತ ಹೇಳಿದ್ರು. ನಾನು ಹೇಳಿದೆ, ಸರ್ ನಾನು ಕೂರಲ್ಲ, ನಾನು ಕೂರೋ ಅಧಿಕಾರನೂ ಇಲ್ಲ, ನೀವು ಹೇಳಂಗೂ ಇಲ್ಲ ಸರ್, ನಾನು ಕೆಳಗಡೆ ಕೂರಲ್ಲ ಅಂದೆ. ಆವಾಗ ನಾನು ಸಿ ಸಿ ಟಿ ವಿ ಮುಂದೆ ಹೋದೆ. ಸಿ ಸಿ ಟಿ ವಿ ಮುಂದೆ ಪ್ರಿಸನ್ ಮುಂದೆ ಇತ್ತಲ್ಲ, ನಾನು ಆ ಸಿ ಸಿ ಟಿ ವಿ ಮುಂದೆನೇ ಹೋದೆ. ಅವ್ರು ಬಂದರು, ನಾನು ಹೇಳ್ದಂಗೆ ನೀನು ಮಾಡ್ಬೇಕು, ನೀನು ಕೂತ್ಕೋಬೇಕು. ಆವಾಗ ಸೂಳಿ ಮಗನೇ ಬೋಳಿ ಮಗನೇ ಆ ಥರ ಈ ಥರ ಹೇಳಿದ್ರು. ಸಾಬ್ರು ನನ್ನ ಮಕ್ಕಳ ನೀವು, ನಿಮ್ದು ಎಷ್ಟಾಗಿದೆ, ನೀವು ಯಾವ ದೇಶದಿಂದ ಬಂದಿದ್ರೋ ನೀವು, ಅದು ಅದು ನಾನು ಕೇಳಿದೆ. ಸರ್ ನೀವು ಕೇಳೋ ರೈಟ್ಸೇ ಇಲ್ಲ ಸರ್, ನಾನು ನಾನು ಬಂದಿರೋದು ಕಂಪ್ಲೇಂಟ್ ಕೊಡೋಕ್ಕೆ, ನೀವು ನನಗೆ ಈ ಥರ ಮಾಡಿದ್ರೆ ಹಿಂಗೆ ಸರ್, ನೀವು ಏನು ಮಾಡಿದ್ರು ಏನೂ ಮಾಡೋಕ್ಕಾಗಲ್ಲ, ನಂದೇನು ಇದು ಮಾಡೋಕ್ಕಾಗಲ್ಲ, ನೀವೆಲ್ಲ ಇದು ಮಾಡ್ತಿದ್ರೇನೋ ಹಂಗೆ ಹಿಂಗೆ ಅಂತ. ಅನ್ಎಜುಕೇಟೆಡ್ ಫೂಲ್ಸ್ ಅಂತ. ಸರ್ ನಾನು ಓದಿರೋದು ಲ್ಯಾಬ್ ಟೆಕ್ನಿಷಿಯನ್, ನಾನು ನಾನು ಬಿಸ್ನೆಸ್ ಮ್ಯಾನು, ನಾನು ಯಾರೂ ಅಲ್ಲ, ಅವ್ರ ಹುಡುಗರು ಗೊತ್ತಾಗಲ್ಲ ಅಂತ ನನ್ನ ಜೊತೇಲಿ ಬಂದಿರೋದು, ನನ್ನ ಸ್ವಂತ ಮಾಮನ ಮಗ ಅವನು ಅಂತ ಹೇಳಿದೆ. ಇಲ್ಲ ಹಂಗೆ ಹಿಂಗೆ ಅಂತ ಕಾಲಲ್ಲಿ ಒದೆಯೋಕೆ ಶುರು ಮಾಡಿಬಿಟ್ರು. ಕೂತ್ಕೊಳ್ಳಿಲ್ಲ ಅಂತ ನೆಲದ ಮೇಲೆ ಕೂರಿ ಕೂತ್ ಕೂತ್ಕೊಳ್ಳಿಲ್ಲ ಅಂತ ಒದೆಯೋಕೆ ಶುರು ಮಾಡಿಬಿಟ್ರು. ಸರ್ ಯಾಕೆ ಹೊಡಿತಿದ್ರ ಅಂತ ಕೇಳಿದ್ರು ಆ ಪಿ ಸಿಗಳೆಲ್ಲ ಸೇರ್ಕೊಂಡು ಹಿಡ್ಕೊಂಡು ಒಂದು ಮೂರು ಜನ ಮತ್ತು ಆ ಪಿ ಎಸ್ ಐ ಇದ್ದ ರವಿಕುಮಾರು ಒಂದೇ ಸಲ ಹಲ್ಲೆ ಮಾಡೋಕ್ಕೆ ಶುರು ಮಾಡಿಬಿಟ್ರು. ನಾನು ನೆಲಗಡೆ ಕೂತ್ಕೋತಿರ್ಲಿಲ್ಲ, ಬಲವಂತಾಗಿ ಕೂರಿಸಿ ಬೆನ್ನಿಗೆ ಅದು ಹಿಂದೆ ಒಂದು ಗೋಡೆ ಇತ್ತು, ಕಾರ್ನರ್ ಗೋಡೆ ಇತ್ತಲ್ಲ, ಹೊಡೆಯೋಕೆ ಶುರು ಮಾಡಿಬಿಟ್ರು. ಕಾಲಲ್ಲಿ ಒದ್ದ ತಕ್ಷಣ ನನ್ನ ಬೆನ್ನಿಗೆ ಏಟಾಗೋಯ್ತು. ಏಟಾದಾಗ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹೊಡೆಯೋಕೆ ಶುರು ಮಾಡಿದ್ರು. ನಾನು ಏನು ನಾನು ಒಂದು ಮಾತು ಆಡಲಿಲ್ಲ, ನಾನು ಬರೀ ಅದೇ ಹೇಳ್ತಿದ್ದೀನಿ, ನನಗೆ ಯಾಕೆ ಹೊಡಿತೀರಾ, ನಂದೇನು ತಪ್ಪಿದೆ ಅಂತ. ಆಮೇಲೆ ಏನಾಯಿತು ಅಂದರೆ, ನನ್ನ ಜೊತೆಲಿದ್ದವನು ಬಂದು ನೋಡಿದ ತಕ್ಷಣ ಅವ್ರೇನು ಮಾಡಿದ್ರು, ಒಳಗಡೆ ಕರ್ಕೊಂಡು ಹೊಂಟೋಗ್ಬಿಟ್ರು. ಒಳಗಡೆ ರೂಮಲ್ಲಿ ಕರ್ಕೊಂಡು ಹೊಂಟೋಗ್ಬಿಟ್ಟು, ನೀವು ಸಾವಿರ ಸೂಳೆ ಮಕ್ಕಳ ಏನು ಇದೋ ಮಾಡ್ತಿದ್ರೇನೋ, ನೀವೆಲ್ಲ ದೇಶ ಹಾಳು ಮಾಡಿ ಯಾವ ದೇಶದಿಂದ ಬಂದಿದೆಯೋ ನೀವು, ಹಾಂ ಸರ್ ನಾನು ಓದಿರೋನಂದರೆ ನೀವೆಲ್ಲ ಕಸಗಾಯ ಕಸ ಆಯಕ್ಕೆ ಲಾಯಕ್ಕೆ ನೀವೆಲ್ಲ ಸಾವಿರ ನನ್ನ ಮಕ್ಕಳು, ನಿಮ್ಗೆ ಏನಂತ ಇದು ಮಾಡ್ತಿದ್ದೀರಾ, ನಂಗೆ ಗೊತ್ತು, ನೀವು ಏನು ಮಾಡಿದ್ರು ಏನು ಅಧಿಕಾರ ಮಾಡಿದ್ರು ಏನೂ ಮಾಡೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಹೇಳಿದ್ರು. ನನ್ನ ನಾನು ಇದಕ್ಕಿಂತ ಮುಂಚೆನೂ ಒಬ್ಬನ ಕಾಲು ಮುರಿದಿದ್ದೀನಿ, ನೀವು ಯಾರು ಯಾರು ಬಂದು ಕೇಳೋಕ್ಕಾಯ್ತಾ ಅಂತ ಕೇಳಿದ್ರು. ಇದಕ್ಕಿಂತ ಮುಂಚೆನೂ ಒಂದು ಈ ಥರನೇ ಇನ್ಸಿಡೆಂಟ್ ಆಗಿ.
ಕರ್ನಾಟಕ ಸಂಘದ ವತಿಯಿಂದ ವಿಜ್ಞಾನ ಶಿಕ್ಷಕ ಹಾಗೂ ಜಾನಪದ ಕಲಾವಿದ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಸೆಪ್ಟೆಂಬರ್ ಇಪ್ಪತ್ತೆಂಟರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಕಾರ್ಯದರ್ಶಿ ಲೋಕೇಶ್ ಚಂದಗಾಲು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಎಂ ಸಿದ್ದರಾಮು ಹೆಸರಿನಲ್ಲಿ ಪಿ ಸತ್ಯನಾರಾಯಣ ಅವರಿಗೆ ವಿಜ್ಞಾನ ಶಿಕ್ಷಕ ಪ್ರಶಸ್ತಿ, ಸಿ ನಿಂಗರಾಜು ಹೆಸರಿನಲ್ಲಿ ಚಲುವರಾಜು ಅವರಿಗೆ, ಗುಣಸಾಗರಿ ಸಿ ನಾಗರಾಜು ಹೆಸರಿನಲ್ಲಿ ಪುಟ್ಟಮ್ಮ ಅವರಿಗೆ ಹಾಗೂ ಚೆನ್ನಮ್ಮ ಕರಿಯಪ್ಪ ಹೆಸರಿನಲ್ಲಿ ಸಿದ್ದಮ್ಮ ಅವರಿಗೆ ಕಲಾವಿದ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದರು. ಡಾಕ್ಟರ್ ಜಯಪ್ರಕಾಶ್ ಗೌಡ ಅವರ ಅಧ್ಯಕ್ಷತೆಯ ಸಮಾರಂಭದಲ್ಲಿ ಮಂಡ್ಯ ವಿಶ್ವವಿದ್ಯಾಲಯದ ಡಾಕ್ಟರ್ ಕೆ ಶಿವಚಿತ್ತಪ್ಪ ಪ್ರಶಸ್ತಿ ಪ್ರದಾನ ಮಾಡುವರು. ಲೇಖಕ ಲೋಕೇಶ್ ಚಂದಗಾಲು ಅಭಿನಂದನಾ ನುಡಿಗಳನ್ನಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಂಘದ ಕಾರ್ಯಾಧ್ಯಕ್ಷ ತಗ್ಗಹಳ್ಳಿ ವೆಂಕಟೇಶ್ ಹಾಗೂ ಆಂಗ್ಲ ಉಪನ್ಯಾಸಕ ಎಸ್ ಸುಧೀಪ್ ಕುಮಾರ್, ಸಾಹಿತಿಗಳಾದ ಗುಣಸಾಗರಿ ಸಿ ನಾಗರಾಜು, ಪ್ರೊಫೆಸರ್ ನರಸಿಂಹೇಗೌಡ ನಾರಾಯಣಪುರ ಉಪಸ್ಥಿತರಿರಲಿದ್ದಾರೆ ಎಂದು ವಿವರಿಸಿದರು.
ಕಲಾವಿದರೇ ಆಗಿದ್ದಂಥವರು. ಅವರ ಮಗ ಪ್ರೊಫೆಸರ್ ನರಸಿಂಹೇಗೌಡರು ಕೂಡ ಪ್ರಾಧ್ಯಾಪಕರಾಗಿ, ವಿದ್ವಾಂಸರಾಗಿ ಸಾಹಿತ್ಯ ಸೇವೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು. ಅವರ ಹೆಸರಿನಲ್ಲಿ ಕೊಡ್ಮಾಡ್ತಕ್ಕಂಥ ಪ್ರಶಸ್ತಿಯನ್ನು ನಾವು ಈ ನಾಲ್ಕು ಪ್ರಶಸ್ತಿಗಳನ್ನು ಇದೇ ಇಪ್ಪತ್ತೆಂಟನೇ ತಾರೀಕು ಭಾನುವಾರ ಬೆಳಗಿನ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಇರ್ತದೆ. ಈಗಾಗಲೇ ನಾನು ಹೇಳಿದಾಗೆ ಏನು ಗಣಿತ ಶಿಕ್ಷಕರು ಅಥವಾ ವಿಜ್ಞಾನ ಶಿಕ್ಷಕರನ್ನು ಗುರುತಿಸಿ ಗೌರವಿಸ್ತಕ್ಕಂಥ ಕಾರ್ಯಕ್ರಮ ಇದು. ಈ ಸಾರಿಗೆ ಅರಕೆರೆಯ ಸತ್ಯನಾರಾಯಣ್ ಅಂತ, ಪಿ ಸತ್ಯನಾರಾಯಣ್ ಅಂತೇಳಿ ಅತ್ಯುತ್ತಮ ಗಣಿತ ಶಿಕ್ಷಕರು. ಅವರು ಮಾಹಿತಿ ಸಿಂಧು ಯೋಜನೆಯಲ್ಲಿ ಕಂಪ್ಯೂಟರ್ ಶಿಕ್ಷಕರಾಗಿ, ತದನಂತರದಲ್ಲಿ ಗಣಿತ ಬೋಧಕರಾಗಿ, ಹಾಗೆ ಬಿ ಆರ್ ಪಿ ಆಗಿ ಶ್ರೀರಂಗಪಟ್ಟಣ ತಾಲೂಕಿನ ಏನು ಬ್ಲ್ಯಾಕ್ ರಿಸೋರ್ಸ್ ಪರ್ಸನ್ನಾಗಿ, ಸಂಪನ್ಮೂಲ ವ್ಯಕ್ತಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಈಗ ಪ್ರಸ್ತುತ ಹಾಲಿ ಎ ಉಲ್ಕೆರೆನಲ್ಲಿ ಗಣಿತ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಗಣಿತವನ್ನು ಬೋಧನೆ ಮಾಡೋದರಲ್ಲಿ ಅತ್ಯುತ್ತಮ ಶಿಕ್ಷಕರು ಅನ್ನೋ ಹೆಸರನ್ನು ಪಡೆದಿದ್ದಾರೆ. ಇವತ್ತು ಗ್ರಾಮೀಣ ಪ್ರದೇಶದ ಮಕ್ಕಳುಗಳಿಗೆ ತಮಗೆಲ್ಲ ಗೊತ್ತಿದೆ, ವಿಜ್ಞಾನ ಮತ್ತು ಗಣಿತ ಅಂದರೆ ಅತ್ಯಂತ ಕಠಿಣವಾದಂಥ ವಿಷಯಗಳು. ಈ ನಿಟ್ಟಿನಲ್ಲಿ ಸರಳವಾಗಿ ಬೋಧಿಸಬೇಕಾಗತ್ತೆ. ಆ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಕೆಲವು ವರ್ಷಗಳಿಂದ ಅವರ ಹೆಸರು ಪ್ರಸ್ತಾಪ ಆಗ್ತಾನೇ ಇತ್ತು. ಹಾಗಾಗಿ ಈ ವರ್ಷ ಅವರಿಗೆ ಈ ಹತ್ತು ಸಾವಿರ ನಗದಿನ ಜೊತೆಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಮತ್ತೊಬ್ಬರು ಜನಪದ ಕಲಾವಿದರು ಅಂತೇಳಿ ಸಿ ಚಲುವರಾಜು ಅವರು, ನಮ್ಮ ಜಿ ಹೊಸಳ್ಳಿ ಕೊಪ್ಪಲು. ನಿಜವಾಗ್ಲೂ ಯಾವುದೇ ಇಂಥ ಸಭೆ ಸಮಾರಂಭಗಳ ಅರಿವೇ ಇಲ್ಲದೇ ಇರತಕ್ಕಂಥವ್ರು. ತಮಟೆ ನಗಾರಿಯನ್ನು ಬಾರಿಸೋದ್ರಲ್ಲಿ ಅದು ಎಂಥ ಅದ್ಭುತ ಕಲಾವಿದ ಅಂತಂದರೆ, ಅದರಲ್ಲೂ ಈ ಶವಯಾತ್ರೆಯ ಸಂದರ್ಭದಲ್ಲಿ ಅವರು ಬಾರಿಸ್ತಕ್ಕಂಥ ನಗರೆ ನಗಾರಿ ಮತ್ತು ತಮಟೆ ಬಾರಿಸೋದ ಆ ಸದ್ದಿಗೆ ಎಂಥವರು ಕೂಡ ಅವ್ರು ಆಡೋ ಹಾಡುಗಾರಿಕೆಗೆ, ಆ ಸತ್ತವ್ರನ್ನ ಕುರಿತು ಆಡ್ತಕ್ಕಂಥ ಹಾಡುಗಾರಿಕೆಗೆ ಎಂಥವ್ರ ಕಣ್ಣಲ್ಲೂ ಕಣ್ಣಾಲಿಗಳು ತೇವಾಗ್ತಕ್ಕಂಥ ಅಷ್ಟು ಅದ್ಭುತವಾದಂಥ ನಗಾರಿ ಮತ್ತು ತಮಟೆ ಕಲಾವಿದರು, ತಮಟೆ ವಾದನ ನುಡಿಸೋದ್ರಲ್ಲಿ ಅವ್ರಿಗೆ ಈ ಸಾರಿ ಏನು ಜನಪದ ಕಲಾವಿದ ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ. ಸಿ ನಾಗರಾಜ್ ಅವರ ಹೆಸರಿನಲ್ಲಿ ಕೊಡ್ತಕ್ಕಂಥ ಪ್ರಶಸ್ತಿ ಅದು ಐದು ಸಾವಿರ ರೂಪಾಯಿ ನಗದನ್ನು ಒಳಗೊಂಡಿರುತ್ತೆ. ಮತ್ತೊಬ್ಬರು ಪುಟ್ಟಮ್ಮನವರು, ಈಗಾಗಲೇ ನಾನು ಹೇಳಿದಾಗೆ ಅತ್ಯಂತ ಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥವ್ರು, ನಮ್ಮ ಕೆರಗೋಡ್ನವರು. ಅವರು ಕೂಡ ತತ್ವಪದ ಗಾಯಕರು, ಜನಪದ ಹಾಡುಗಾರ್ತಿ. ಹಾಗಾಗಿ ಅವ್ರಿಗೂ ಕೂಡ ಈ ಸಾರಿ ಒಂದು ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ. ಗುಣಸಾಗರಿಯವರ ಹೆಸರಿನಲ್ಲಿ ಕೊಡ್ತಕ್ಕಂಥ ಪ್ರಶಸ್ತಿಯನ್ನು. ಗುಣಸಾಗರಿಯವರ ಪರಿಚಯ ತಮಗೆಲ್ಲ ಇದೆ ಅಂತ ಅಂದ್ಕೊಂಡಿದ್ದೀನಿ. ಅವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡಿದಂಥವ್ರು. ಸಾಹಿತ್ಯ ಕ್ಷೇತ್ರದಲ್ಲೂ ಕೂಡ ಶ್ರೀರಂಗಪಟ್ಟಣ ಆ ಭಾಗದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲೂ ತಮ್ಮದೇ ಆದಂಥ ಹೆಸರನ್ನು ಮಾ ಗಳಿಸಿರ್ತಕ್ಕಂಥವ್ರು ಗುಣಸಾಗರಿಯವರು. ಅವರ ಹೆಸರಿನಲ್ಲಿ ಕೊಡ್ತಕ್ಕಂಥ ಪ್ರಶಸ್ತಿಯನ್ನು ಈ ಸಾಲಿಗೆ ಶ್ರೀಮತಿ ಪುಟ್ಟಮ್ಮನವರು ಕೊಡ್ತಾ ಇದ್ದೇವೆ. ಇನ್ನು ಸಿದ್ದಮ್ಮ ಅಂತೇಳಿ ಈ ಚಂದ್ಗಾಲ್ ಅವರು, ಅವರು ಕೂಡ ತತ್ವಪದ ಗಾಯಕಿ. ಅದರಲ್ಲೂ ರಾತ್ರಿ ವೇಳೆ ಈ ಶವದ ಮುಂದೆ ಕೂತ್ಕೊಂಡು ಭಜನೆ ಮಾಡ್ತಕ್ಕಂಥದ್ರಲ್ಲಿ ಅದೆಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆಯೋ, ಯಾವುದೇ ನಿರೀಕ್ಷೆ ಇಲ್ಲದೇ ಹಾಡುಗಾರಿಕೆ ಮಾಡ್ತಕ್ಕಂಥ ತತ್ವಪದ ಗಾಯಕಿ ಶ್ರೀಮತಿ ಸಿದ್ದಮ್ಮ ಅವರು. ಹೀಗೆ ನಾಲ್ಕು ಕಾರ್ಯ ನಾಲ್ಕು ಪ್ರಶಸ್ತಿಗಳನ್ನು ಒಂದೇ ವೇದಿಕೆಯಲ್ಲಿ ಕೊಡಮಾಡ್ತಕ್ಕಂಥದ್ದು. ಈ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಕ್ಕಂಥವ್ರು ನಮ್ಮ ಮಂಡ್ಯ ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ಕೆ ಶಿವಚಿತ್ ಶಿವಚಿತ್ತಪ್ಪ ಅವರು ಪ್ರದಾನ ಮಾಡಲಿದ್ದಾರೆ. ಅದರ ಅಧ್ಯಕ್ಷತೆಯನ್ನು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರೊಫೆಸರ್ ಜಯಪ್ರಕಾಶ್ ಗೌಡರು ವಹಿಸ್ತಾರೆ. ಅವ್ರ ಕುರಿತಂತೆ ಮಾತನಾಡೋದಕ್ಕೆ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದಾರೆ. ಮುಖ್ಯ ಅತಿಥಿಗಳಾಗಿ ತಗಳಿ ವೆಂಕಟೇಶಣ್ಣ ಅವರು ಇರ್ತಾರೆ.
ಗೋಷ್ಠಿಯಲ್ಲಿ ಸಂಘದ ಖಜಾಂಚಿ ಮಂಜುಳಾ ಉದಯಶಂಕರ್, ನಿರ್ದೇಶಕಿ ವತ್ಸಲಾ ಪ್ರಕಾಶ್, ಜೆ ರಾಜಶೇಖರ್ ಇದ್ದರು.